ಟೀಸರಲ್ಲಿ ಗೊತ್ತಾಗುತ್ತೆ ಬುಜ್ಜಿದು ಯಾವ ರೇಂಜ್ ಇರ್ಬೋದು ಫಿಲ್ಮಲ್ಲಿ ಅಂತ. ಅಮೇಸಿಂಗ್ ಎಕ್ಸ್ಪೀರಿಯನ್ಸ್ ಡ್ರೈವ್ ಮಾಡಿದ್ದು. All the best Bhairava and Bujji. ಕಲ್ಕಿ releasing on 27 June. ಎಲ್ಲರೂ ಥಿಯೇಟರ್ ಬಂದು ಸಿನಿಮಾ ನೋಡಿ. All the best Prabhas sir.
ಕಲ್ಕಿ 2898 AD ಈ ಸಿನಿಮಾ ಬಿಡುಗಡೆಗೆ ಇನ್ನೆರಡು ದಿನಗಳಷ್ಟೇ ಬಾಕಿ ಇದೆ. ಸಿನಿಮಾದ ಪ್ರಚಾರ ಜೋರಾಗಿ ನಡೀತಾ ಇದೆ. ವಿಶೇಷವಾಗಿ ಈ ಸಿನಿಮಾದ ಪ್ರಚಾರದಲ್ಲಿ ಬುಜ್ಜಿಯನ್ನ ಪ್ರಧಾನವಾಗಿ ಯೂಸ್ ಮಾಡ್ಕೊಳ್ಳಾಗ್ತಾ ಇದೆ. ಸಿನಿಮಾದ ಟ್ರೇಲರ್, ಟೀಸರ್ಗಳಲ್ಲಿ ಸಹ ಬುಜ್ಜಿಯೇ ಸೆಂಟರ್ ಆಫ್ ಅಟ್ರಾಕ್ಷನ್. ಅಂದ ಹಾಗೆ ಬುಜ್ಜಿ ಅಂದ್ರೆ ಒಂದು ವಾಹನ ಅಷ್ಟೇ. ಇದೀಗ ಕಲ್ಕಿಯ ಈ ಬುಜ್ಜಿ ವಾಹನ ಕುಂದಾಪುರಕ್ಕೆ ಬಂದಿದ್ದು, ನಟ ನಿರ್ದೇಶಕ ರಿಷಬ್ ಶೆಟ್ಟಿ ಅವರು ಬುಜ್ಜಿಯನ್ನ ಓಡಿಸಿ ಖುಷಿಪಟ್ಟಿದ್ದಾರೆ. ಬುಜ್ಜಿ ಕಲ್ಕಿ ಸಿನಿಮಾದಲ್ಲಿ ಪ್ರಭಾಸ್ ಓಡಿಸುವ 3 ಚಕ್ರದ ವಾಹನದ ಹೆಸರು. ಭಾರಿ ಬಲಶಾಲಿಯಾಗಿರುವ ಈ ವಾಹನ ಬೃಹತ್ ಗಾತ್ರದಲ್ಲಿದ್ದು, ಕಲ್ಕಿ 2898 AD ಸಿನಿಮಾದಲ್ಲಿ ಬುಜ್ಜಿ ನಾಯಕ ಪ್ರಭಾಸ್ರ ವಾಹನ ಮಾತ್ರವಲ್ಲ, ಆತ್ಮೀಯ ಫ್ರೆಂಡ್ ಕೂಡ ಹೌದು. ಈ ಬುಜ್ಜಿ ವಾಹನವನ್ನ ಪ್ರಭಾಸ್ ಸೇರಿದಂತೆ ಚಿತ್ರರಂಗದ ಹಲವರು ಓಡಿಸಿ ಖುಷಿ ಪಟ್ಟಿದ್ದಾರೆ. ಇದೀಗ ವಾಹನವು ಕುಂದಾಪುರಕ್ಕೆ ಬಂದಿದ್ದು, ನಟ ರಿಷಬ್ ಶೆಟ್ಟಿ ಸಹ ವಾಹನವನ್ನ ಓಡಿಸಿದ್ದಾರೆ. ಕುಂದಾಪುರಕ್ಕೆ ಬಂದ ಬುಜ್ಜಿಗೆ ಮದ್ದಳೆ ಮೇಳದಿಂದ ರಿಷಬ್ ಶೆಟ್ಟಿ ಅವರು ಸ್ವಾಗತ ಕೋರಿದ್ರು. ಬಳಿಕ ಬುಜ್ಜಿ ವಾಹನದಲ್ಲಿ ಕೂತು ಕೆಲವು ಸುತ್ತು ಹಾಕಿದ್ರು. ರಿಷಬ್ ಬುಜ್ಜಿಯನ್ನ ಓಡಿಸಿ ಸಖತ್ ಥ್ರಿಲ್ ಆಗಿದ್ದಾರೆ. ಟೀಸರ್ನಲ್ಲೇ ಗೊತ್ತಾಗುತ್ತೆ ಬುಜ್ಜಿಯ ಹವಾ ಹೇಗಿದೆ ಎಂದು. ಬುಜ್ಜಿಯನ್ನ ಡ್ರೈವ್ ಮಾಡಿದ್ದು ಬಹಳ ಒಳ್ಳೆಯ ಅನುಭವ. All the best Bujji and Bhairava. June 27ಕ್ಕೆ cinema ಬಿಡುಗಡೆ ಆಗಲಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. All the best Prabhas sir ಅಂತ ರಿಷಬ್ ಶೆಟ್ಟಿ ಅವರು ಹೇಳಿದ್ದಾರೆ. ಬುಜ್ಜಿಯನ್ನು ಭಾರತದ F1 racer Narayan ಸೇರಿದಂತೆ ಸಿನಿಮಾ ರಂಗದ ಹಲವು ಪ್ರಮುಖರು ಓಡಿಸಿ ಈಗಾಗಲೇ ಖುಷಿಪಟ್ಟಿದ್ದಾರೆ. ಭಾರತದ ಜನಪ್ರಿಯ ವಾಹನ ವಿಮರ್ಶಕರು ಸಹ ಬುಜ್ಜಿಯನ್ನು ಓಡಿಸಿ ಖುಷಿಪಟ್ಟಿದ್ದಾರೆ. ಕಲ್ಕಿ ಸಿನಿಮಾದಲ್ಲಿ ಬುಜ್ಜಿ ಸೇರಿದಂತೆ ಹಲವು ರೀತಿಯ ಭಿನ್ನ ವಾಹನಗಳನ್ನು ಬಳಸಿಕೊಳ್ಳಲಾಗಿದೆ. ಈ ವಾಹನಗಳನ್ನು ಮಹೀಂದ್ರಾ ಸಂಸ್ಥೆ ಹಾಗೂ ತಮಿಳುನಾಡಿನ ಸಂಸ್ಥೆಯೊಂದು ಒಟ್ಟಿಗೆ ಸೇರಿ ನಿರ್ಮಿಸಿದೆ. ಈ ವಾಹನದ ತೂಕ ಬರೋಬ್ಬರಿ 6 ಟನ್ ಅಂತ ಹೇಳಲಾಗ್ತಾ ಇದೆ.